Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಗಣಿತ ವಿಷಯದಲ್ಲಿ ಮೊದಲನೇ ಅಧ್ಯಾಯವಾದ ಸಂಖ್ಯೆಗಳನ್ನು ತಿಳಿಯುವುದು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 1.3 ತಿಳಿಯೋಣ ಮಕ್ಕಳೇ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 1.1, ಅಭ್ಯಾಸ 1.2 ತಿಳ್ಕೊಂಡಿದ್ವಲ್ವಾ? ಹಿಂದಿನ ವಿಡಿಯೋದಲ್ಲಿ ನಾವು ಸಾಮಾನ್ಯ ನಿಯಮವನ್ನು ಅನುಸರಿಸಿ ಉತ್ತರವನ್ನು ಅಂದಾಜು ಮಾಡೋದು ಹೇಗೆ ಅಂತ ತಿಳಿಯೋಣ ಮಕ್ಕಳೇ. ಒಂದೊಂದೇ ಲೆಕ್ಕಗಳನ್ನು ನೋಡ್ತಾ ಹೋಗೋಣ ಮಕ್ಕಳೇ. ನೋಡಿ ಮಕ್ಕಳೇ, ಸಾಮಾನ್ಯ ನಿಯಮ ಅಂದ್ರೇನು? ಪ್ರತಿಯೊಂದು ಸಂಖ್ಯೆಯನ್ನು ಅದರ ಗರಿಷ್ಠ ಸ್ಥಾನ ಬೆಲೆಗೆ ಸರಿ ಹೊಂದಿಸಬೇಕು ಮಕ್ಕಳೇ. ನೋಡಿ ಮಕ್ಕಳೇ, 730 ಇದೆ ಅಲ್ವಾ? ಇಲ್ಲಿ ಗರಿಷ್ಠ ಸ್ಥಾನ ಬೆಲೆ ಎಷ್ಟಿದೆ ಮಕ್ಕಳೇ? ಬಿಡಿ 10 100, 100ರ ಸ್ಥಾನದಲ್ಲಿದೆ ಮಕ್ಕಳೇ. ಸಮೀಪದ 100ಕ್ಕೆ ಅಂತ ಅಂದಾಗ ನಾವು ಈ ಎರಡು ಸ್ಥಾನಗಳನ್ನ ನೋಡ್ತೀವಲ್ವಾ ಮಕ್ಕಳೇ? 50ಕ್ಕಿಂತ ಕಡಿಮೆ ಇದ್ರೆ ಈ ಸ್ಥಾನವು ಯಾವುದೇ ಬದಲಾವಣೆ ಆಗುವುದಿಲ್ಲ, ಇಲ್ಲಿ 0 ಆಗ್ತವೆ. 50ಕ್ಕಿಂತ ಹೆಚ್ಚಿಗೆ ಇದ್ರೆ ಈ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ ಮಕ್ಕಳೇ, ಈ ಸ್ಥಾನವು 0 ಆಗ್ತದೆ. 50ಕ್ಕಿಂತ ಕಡಿಮೆ ಇದೆ, ಹಾಗಾಗಿ 7ಕ್ಕೆ 7ಅನ್ನೇ ಬರೀಬೇಕು ಮಕ್ಕಳೇ, ಇದು 0. ನಂತರ ನೋಡಿ 998, ಇಲ್ಲೂ ಸಹ ಗರಿಷ್ಠ ಸ್ಥಾನ ಬೆಲೆ ಬಿಡಿ 10 100ರ ಸ್ಥಾನದಲ್ಲಿದೆ. 100ರ ಸ್ಥಾನದಲ್ಲಿ ಅಂತಂದಾಗ ನಾವು ಎರಡು ಸ್ಥಾನಗಳನ್ನು ನೋಡ್ತೀವಿ. 98 ಇದೆ ಮಕ್ಕಳೇ, 50ಕ್ಕಿಂತ ಜಾಸ್ತಿ ಇದೆ ಅಂದರೆ ಇಲ್ಲಿ ಒಂದಂಕಿಯನ್ನು ಜಾಸ್ತಿ ಮಾಡಬೇಕು, ಅಂದರೆ 1000 ಆಗುತ್ತೆ ಮಕ್ಕಳೇ ಅಲ್ವಾ? ಈ ಎರಡನ್ನು ಕೂಡಿ ಮಕ್ಕಳೇ, 700 ಪ್ಲಸ್ 1000 ಕೂಡಿ ಮಕ್ಕಳೇ, 0ಗೆ 0, 0ಗೆ 0, 7ಕ್ಕೆ 7, 1ಕ್ಕೆ 1. ಉತ್ತರ ಎಷ್ಟು ಬಂತು ಮಕ್ಕಳೇ? 1700. ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಇಲ್ಲಿ 796 ಇದೆ. ಗರಿಷ್ಠ ಸ್ಥಾನ ಬೆಲೆ ಎಷ್ಟಿದೆ ಮಕ್ಕಳೇ? ಬಿಡಿ 10 100, 100ರ ಸ್ಥಾನದಲ್ಲಿದೆ. ಸಮೀಪದ 100ಕ್ಕೆ ಅಂತ ಅಂದಾಗ ನಾವು ಈ ಎರಡು ಸ್ಥಾನಗಳನ್ನು ನೋಡ್ತೀವಲ್ವಾ? ಇಲ್ಲಿ 50ಕ್ಕಿಂತ ಹೆಚ್ಚಿಗೆ ಇದೆ, ಹೆಚ್ಚಿಗೆ ಇದ್ದಿದ್ದಕ್ಕೆ ಇದು ಪಕ್ಕದ ಸ್ಥಾನದಲ್ಲಿ ಒಂದು ಅಂಕಿಯನ್ನು ಜಾಸ್ತಿ ಮಾಡಬೇಕು, ಅಂದರೆ 800 ಆಗುತ್ತೆ ಮಕ್ಕಳೇ. ಮೈನಸ್ ಇಲ್ಲಿ ನೋಡಿ ಮಕ್ಕಳೇ 314 ಇದೆ, ಇಲ್ಲೂ ಸಹ ಗರಿಷ್ಠ ಸ್ಥಾನ ಬೆಲೆ 100ರ ಸ್ಥಾನವನ್ನು ಹೊಂದಿದೆ. ಆಗ ಈ ಎರಡು ಸ್ಥಾನಗಳನ್ನು ನೋಡ್ತೀವಿ, 10ರ ಸ್ಥಾನದಲ್ಲಿ 14 ಇದೆ ಮಕ್ಕಳೇ ಅಲ್ವಾ? ಆಗ ಎಷ್ಟಾಗುತ್ತೆ ಮಕ್ಕಳೇ? ಇಲ್ಲಿ 50ಕ್ಕಿಂತ ಕಡಿಮೆ ಇರೋದ್ರಿಂದ ಈ ಸ್ಥಾನವು ಯಾವುದೇ ಬದಲಾವಣೆ ಆಗೋದಿಲ್ಲ. 3ಕ್ಕೆ 3 ಬರಿಬೇಕು ಮಕ್ಕಳೇ, ಇವು 0 ಆಗ್ತವೆ. ಇವಾಗ ಕಳೆಯಿರಿ ಮಕ್ಕಳೇ, 800 ಮೈನಸ್ 300, 0 0, 8ರಲ್ಲಿ 3ನ್ನು ಕಳೆದ್ರೆ 5. ಉತ್ತರ ಎಷ್ಟು ಬಂತು ಮಕ್ಕಳೇ? 500. ಅರ್ಥ ಆಯ್ತಲ್ವಾ ಮಕ್ಕಳೇ? ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, 12,904 ಇದೆ ಮಕ್ಕಳೇ. ಇಲ್ಲಿ ಗರಿಷ್ಠ ಸ್ಥಾನ ಬೆಲೆ ನೋಡಿ ಮಕ್ಕಳೇ, ಬಿಡಿ 10 100 1000 10,000, ಹೌದಲ್ವಾ ಮಕ್ಕಳೇ? 10,000 ಸ್ಥಾನ ಬೆಲೆಯನ್ನು, ಗರಿಷ್ಠ ಸ್ಥಾನ ಬೆಲೆಯನ್ನು ಹೊಂದಿದೆ. ಇಲ್ಲಿ ನೋಡಿ ಮಕ್ಕಳೇ, ಈ 10,000 ಸ್ಥಾನ ಬೆಲೆ ಹೊಂದಾಗ ನಾವು ಈ ಮೂರು ಸ್ಥಾನಗಳನ್ನು ಗಮನಿಸಿ ಮಕ್ಕಳೇ, 904 ಇದೆ, 500ಕ್ಕಿಂತ ಹೆಚ್ಚಿಗೆ ಇದೆ. 500ಕ್ಕಿಂತ ಹೆಚ್ಚಿಗೆ ಇದ್ರೆ ಅದರ ಪಕ್ಕದ ಸ್ಥಾನವು ಒಂದಂಕಿಯನ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ ಅಲ್ವಾ? ಅಂದ್ರೆ 13,000 ಆಗುತ್ತೆ ಮಕ್ಕಳೇ.
ಪ್ಲಸ್ 2888 ಇದೆ ಮಕ್ಕಳೇ. ಇಲ್ಲಿ ನೋಡಿ, ಬಿಡಿ 10 100 ಸಾವಿರ, ಸಾವಿರ ಸ್ಥಾನವನ್ನು ಹೊಂದಿದೆ. ಸಾವಿರ ಸ್ಥಾನಕ್ಕೆ ಅಂತಂದಾಗ ಇಲ್ಲೂ ಸಹ ನಾವು ಈ ಮೂರು ಸ್ಥಾನವನ್ನು ನೋಡ್ತೀವಲ್ವಾ? ನೋಡಿ, 500ಕ್ಕಿಂತ ಹೆಚ್ಚಿಗೆ ಇದೆ. ಆಗ ಈ ಸ್ಥಾನದಲ್ಲಿ ಒಂದು ಅಂಕಿ ಜಾಸ್ತಿ ಆಗುತ್ತೆ ಮಕ್ಕಳೇ, ಅಂದರೆ 3000 ಆಗುತ್ತೆ ಮಕ್ಕಳೇ. 13,000 3,000 ಕೂಡಿ ಮಕ್ಕಳೇ, 0 0 0, 3ಕ್ಕೆ 3 ಕೂಡಿದ್ರೆ 6, 1ಕ್ಕೆ 1. ಉತ್ತರ ಎಷ್ಟು ಬಂತು ಮಕ್ಕಳೇ? 16,000. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಇಲ್ಲೂ ಸಹ ಗರಿಷ್ಠ ಸ್ಥಾನ ಬೆಲೆ ಎಷ್ಟನ್ನು ಹೊಂದಿದೆ? ಬಿಡಿ 10 100 1000 10,000. ಸಾವಿರಕ್ಕೆ ಅಂತ ಅಂದಾಗ ನಾವು ಈ ಮೂರು ಸ್ಥಾನಗಳನ್ನ ನೋಡ್ತೀವಲ್ವಾ ಮಕ್ಕಳೇ? 500ಕ್ಕಿಂತ ಕಡಿಮೆ ಇದೆ. ಕಡಿಮೆ ಇದ್ರೆ ಈ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ಇವೆಲ್ಲ 0 ಆಗ್ತಾವ ಮಕ್ಕಳೇ. ಅಂದ್ರೆ 28,000 ಮೈನಸ್, ಇಲ್ಲಿ ನೋಡಿ ಮಕ್ಕಳೇ, ಬಿಡಿ 10 100 1000 10,000, ಇಲ್ಲೂ ಸಹ 10,000 ಸ್ಥಾನ ಬೆಲೆಯನ್ನು ಹೊಂದಿದೆ, 21,496. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲೂ ಸಹ 500ಕ್ಕಿಂತ ಕಡಿಮೆ ಇದೆ. ಅಂದರೆ ಕಡಿಮೆ ಇದ್ದಾಗ ಈ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಅಂದರೆ 21,000, 28,000 ಮೈನಸ್ 21,000, 0ಗೆ 0 0, ಎರಡರಲ್ಲಿ 1 ಕಳೆದ್ರೆ 7, ಎರಡರಲ್ಲಿ 2 ಕಳೆದ್ರೆ 0. ಉತ್ತರ ಎಷ್ಟು ಬಂತು ಮಕ್ಕಳೇ? 7,000. ಹೀಗೆ ಸಾಮಾನ್ಯ ನಿಯಮ ಅಂತಂದ್ರೆ ಪ್ರತಿಯೊಂದು ಸಂಖ್ಯೆಯ ಗರಿಷ್ಠ ಸ್ಥಾನ ಬೆಲೆಯನ್ನ ಗುರುತಿಸ್ಕೊಂಡ್ಬಿಟ್ಟು ನಾವು ಈ ರೀತಿ ಲೆಕ್ಕಗಳನ್ನ ಮಾಡಬೇಕು ಮಕ್ಕಳೇ. ಮಕ್ಕಳೇ, ಮುಖ್ಯ ಪ್ರಶ್ನೆ 2, ಸಾಧಾರಣ ಅಂದಾಜು ಸಮೀಪದ 100ಕ್ಕೆ ಸರಿಹೊಂದಿಸಿ ಮತ್ತು ಸಮೀಪದ ಅಂದಾಜು ಸಮೀಪದ 10ಕ್ಕೆ ಸರಿಹೊಂದಿಸಿ ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ಸುಲಭವಾಗಿ ಇದನ್ನ ಮಾಡೋಣವಾ? ನೋಡಿ ಮಕ್ಕಳೇ, ಸಮೀಪದ 100ಕ್ಕೆ ಹೊಂದಿಸೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ ಮಕ್ಕಳೇ, 439 ಅಂತ ಇದೆ. ಇದನ್ನ ಸಮೀಪದ 100ಕ್ಕೆ ಹೊಂದಿಸ್ಬೇಕು ಮಕ್ಕಳೇ. 100ಕ್ಕೆ ಅಂದಾಗ ನಾವು ಬಿಡಿ 10 ಈ ಎರಡು ಸ್ಥಾನಗಳನ್ನ ನಾವು ನೋಡಬೇಕು ಅಲ್ವಾ ಮಕ್ಕಳೇ? ಇಲ್ಲಿ ನೋಡಿ, 400 ಮತ್ತು 500ರ ನಡುವೆ ಇದು 39 ಯಾವುದಕ್ಕೆ ಹತ್ರ ಆಗುತ್ತೆ ಮಕ್ಕಳೇ? 400ಕ್ಕೆ ಹತ್ರ ಆಗುತ್ತೆ ಅಲ್ವಾ? ಹಾಗೂ ಸಹ ನಾವು ತಿಳಿಬೋದು. ಇಲ್ಲ ಅಂದ್ರೆ ಈ ಎರಡೂ ಸಂಖ್ಯೆ 50 ಅಥವಾ 50ಕ್ಕಿಂತ ಹೆಚ್ಚಿಗೆ ಇದ್ರೆ ನಾವು ಈ ಸ್ಥಾನದಲ್ಲಿ ಒಂದು ಅಂಕಿಯನ್ನ ಹೆಚ್ಚಿಗೆ ಮಾಡಬೇಕು. ಆಗ ಈ ಸಂಖ್ಯೆಗಳು 0 ಆಗ್ತಾವ ಮಕ್ಕಳೇ. 50ಕ್ಕಿಂತ ಕಡಿಮೆ ಇದ್ರೆ ಈ ಸಂಖ್ಯೆಯು ಯಾವುದೇ ಬದಲಾವಣೆ ಹೊಂದುವುದಿಲ್ಲ. ಆಗ ಈ ಸಂಖ್ಯೆಗಳು 0 ಆಗ್ತಾವ ಮಕ್ಕಳೇ. ನೋಡಿ, ಇಲ್ಲಿ 400 ಮತ್ತು 500ರ ನಡುವೆ 39 ಯಾವುದಕ್ಕೆ ಸಮೀಪವಾಗಿದೆ ಮಕ್ಕಳೇ? 400ಕ್ಕೆ ಸಮೀಪವಾಗಿದೆ. ಹಾಗಾಗಿ ನೋಡಿ, 400 ಪ್ಲಸ್ 334, ಇಲ್ಲೂ ಸಹ 100ಕ್ಕೆ ಅಂತ ಅಂದಾಗ ನಾವೇನು ನೋಡಬೇಕು? ಬಿಡಿ 10ರ ಸ್ಥಾನ ನೋಡ್ಬೇಕು ತಾನೆ. 34 ಇದೆ. 300 ಮತ್ತು 400 ಎರಡರ ನಡುವೆ 34 ಯಾವುದಕ್ಕೆ ಸಮೀಪವಾಗುತ್ತೆ? 300ಕ್ಕೆ ಸಮೀಪವಾಗುತ್ತೆ ಮಕ್ಕಳೇ ಅಲ್ವಾ?
ಹಾಗೂ ತಿಳಿಬೋದು, ಇಲ್ಲಾಂದರೆ ಇದು 50ಕ್ಕಿಂತ ಕಡಿಮೆ ಇದೆ ಮಕ್ಕಳೇ. 50ಕ್ಕಿಂತ ಕಡಿಮೆ ಇದ್ದಾಗ ಅದರ ಪಕ್ಕದ ಸ್ಥಾನವು ಅದೇ ಸ್ಥಾನವನ್ನು ಉಳಿಸ್ಕೊಂಡಿರುತ್ತೆ. ನಂತರ ಈ ಸ್ಥಾನಗಳು 0 ಆಗ್ತವೆ ಮಕ್ಕಳೇ. ಪ್ಲಸ್ ಇಲ್ಲಿ ನೋಡಿ 4317 ಅಂತ ಇದೆ. ಇಲ್ಲಿ 100ಕ್ಕೆ ಅಂತ ಕೇಳಿದಾರೆ ಮಕ್ಕಳೇ. ಆಗ ನಾವು ಈ 17ನ್ನು ನೋಡಬೇಕು ಮಕ್ಕಳೇ. ನಾವು 4ನ್ನು ಬರೆದುಕೊಂಡ್ಬಿಡೋಣ. 300 ನಂತರ 400ರ ನಡುವೆ 17 ಯಾವುದಕ್ಕೆ ಸಮೀಪವಾಗುತ್ತೆ ಮಕ್ಕಳೇ? 300ಕ್ಕೆ ಸಮೀಪವಾಗುತ್ತೆ ಅಲ್ವಾ? ಹಾಗಾಗಿ 4300 ಆಗುತ್ತೆ. ಹಾಗೂ ತಿಳಿಬೋದು, ಇಲ್ಲಾಂದರೆ ಇದು 50ಕ್ಕಿಂತ ಕಡಿಮೆ ಇದೆ, ಹಾಗಾಗಿ ಈ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ಇದು 0 ಆಗ್ತವೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಇವುಗಳನ್ನು ಕೂಡಿ ಮಕ್ಕಳೇ. 400, 300, 4300. ನೋಡಿ 0 0, 4ಕ್ಕೆ 3ನ್ನು ಕೂಡಿದರೆ 7, 7ಕ್ಕೆ 3ನ್ನು ಕೂಡಿದರೆ 10, ದಶಕ 1, ಇಲ್ಲಿ 0, 1ಕ್ಕೆ 4ನ್ನು ಕೂಡಿದರೆ 5. ಉತ್ತರ ಎಷ್ಟು ಬಂತು ಮಕ್ಕಳೇ? ಉತ್ತರ 5000 ಬಂತು ಮಕ್ಕಳೇ. ಇದು ಸಮೀಪದ 100ಕ್ಕೆ ಮಕ್ಕಳೇ. ನಂತರ ಸಮೀಪದ 10ಕ್ಕೆ ಮಾಡೋಣ. ನೋಡಿ ಮಕ್ಕಳೇ, ಸಮೀಪದ 10ಕ್ಕೆ ಅಂತ ಕೇಳಿದ್ದಾರೆ. ಸಮೀಪದ 10ಕ್ಕೆ ಅಂದಾಗ ನಾವು ಈ ಬಿಡಿ ಸ್ಥಾನವನ್ನು ನೋಡ್ತೀವಿ ಮಕ್ಕಳೇ. 5ಕ್ಕಿಂತ ಕಡಿಮೆ ಇದ್ದರೆ ಅದರ ಪಕ್ಕದ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ಈ ಸ್ಥಾನವು 0 ಆಗುತ್ತೆ. ಈ ಸ್ಥಾನದಲ್ಲಿ 5 ಅಥವಾ 5ಕ್ಕಿಂತ ಹೆಚ್ಚಿಗೆ ಸಂಖ್ಯೆ ಇದ್ದರೆ ಅದರ ಪಕ್ಕದ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ ಮಕ್ಕಳೇ. ಈ ಸ್ಥಾನವು 0 ಆಗುತ್ತೆ ಅಲ್ವಾ? ನೋಡಿ ಇಲ್ಲಿ 5ಕ್ಕಿಂತ ಜಾಸ್ತಿ ಇದೆ, ಈ ಅಂಕಿಯನ್ನ ಒಂದಂಕಿ ಜಾಸ್ತಿ ಮಾಡಬೇಕು. ಆವಾಗ ಎಷ್ಟಾಗುತ್ತೆ ಮಕ್ಕಳೇ? 440 ಅಲ್ವಾ? ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಇಲ್ಲಿ ನೋಡಿ 334 ಇದೆ. ಇಲ್ಲಿ ಬಿಡಿ ಸ್ಥಾನದಲ್ಲಿ 4 ಇದೆ ಮಕ್ಕಳೇ, ಅಂದರೆ 5ಕ್ಕಿಂತ ಕಡಿಮೆ ಇದೆ. ಆಗ ಪಕ್ಕದ ಸ್ಥಾನವು ಹಾಗೆಯೇ ಇರುತ್ತೆ, ಈ ಸ್ಥಾನವು 0 ಆಗುತ್ತೆ. ಅಂದರೆ 330 ಪ್ಲಸ್ ನೋಡಿ ಮಕ್ಕಳೇ 4317ರಲ್ಲಿ ನಾವು ಸಮೀಪದ 10ಕ್ಕೆ ಅಂದಾಗ ನಾವು ಬಿಡಿ ಸ್ಥಾನವನ್ನು ಮಾತ್ರ ನೋಡಬೇಕು. ಇಲ್ಲಿ 7 ಇದೆ, 5ಕ್ಕಿಂತ ಹೆಚ್ಚಿಗೆ ಇದೆ ಅಲ್ವಾ ಮಕ್ಕಳೇ? ಆಗ ಎಷ್ಟಾಗುತ್ತೆ ಮಕ್ಕಳೇ? ಇದರ ಪಕ್ಕದ ಸ್ಥಾನವು ಒಂದಂಕಿ ಜಾಸ್ತಿ ಆಗುತ್ತೆ, ಅಂದರೆ ಇಲ್ಲಿ 2 ಆಗುತ್ತೆ ಮಕ್ಕಳೇ, ಇಲ್ಲಿ 0 ಆಗುತ್ತೆ. 4320. ನಂತರ ಇವುಗಳನ್ನು ಕೂಡಿ ಮಕ್ಕಳೇ. 440, 330, 4320 ಕೂಡಿ ಮಕ್ಕಳೇ. 0, 4ಕ್ಕೆ 3ನ್ನು ಕೂಡಿದರೆ 7, 7ಕ್ಕೆ 2ನ್ನು ಕೂಡಿದರೆ 9, 4ಕ್ಕೆ 3ನ್ನು ಕೂಡಿದರೆ 7, 7ಕ್ಕೆ 3ನ್ನು ಕೂಡಿದರೆ 10, ದಶಕ 1, ಇಲ್ಲಿ 0, 1ಕ್ಕೆ 4ನ್ನು ಕೂಡಿದರೆ 5. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? 5090.
ನೋಡಿ ಮಕ್ಕಳೇ, ಸಮೀಪದ 100ಕ್ಕೆ ಅಂದಾಗ 5000 ಬರುತ್ತೆ, ಸಮೀಪದ 10ಕ್ಕೆ ಅಂದಾಗ 5090 ಉತ್ತರ ಬರುತ್ತೆ ಮಕ್ಕಳೇ. ಇಲ್ಲಿ ನೀವು ಕನ್ಫ್ಯೂಸ್ ಆಗಬೇಡಿ ಮಕ್ಕಳೇ. ಸಮೀಪದ 10ಕ್ಕೆ ಅಂದಾಗ ನಾವು ಬಿಡಿ ಸ್ಥಾನವನ್ನ ಗಮನಿಸಬೇಕು, ಸಮೀಪದ 100ಕ್ಕೆ ಅಂದಾಗ 10ರ ಸ್ಥಾನವನ್ನ ನಾವು ಗಮನಿಸಬೇಕು, ಸಮೀಪದ 1000ಕ್ಕೆ ಅಂದಾಗ 100ರ ಸ್ಥಾನವನ್ನ ಗಮನಿಸಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಎರಡನೇ ಲೆಕ್ಕವನ್ನ ಗಮನಿಸಿ. 1,08,734 ಅಂತ ಇದೆ. ಇಲ್ಲಿ ಸಮೀಪದ 100ಕ್ಕೆ ಅಂತಂದಾಗ ಈ ಎರಡು ಸ್ಥಾನವನ್ನ ನೋಡ್ತೀವಲ್ವಾ, ಬಿಡಿ 10ರ ಸ್ಥಾನವನ್ನ ನೋಡ್ತೀವಲ್ವಾ ಮಕ್ಕಳೇ. ಇದು 50ಕ್ಕಿಂತ ಹೆಚ್ಚಿಗೆ, 50 ಅಥವಾ 50ಕ್ಕಿಂತ ಹೆಚ್ಚಿಗೆ ಇದ್ರೆ ಅದರ ಪಕ್ಕದ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ, ಇವೆರಡು ಸಹ 0 ಆಗ್ತವೆ. 50ಕ್ಕಿಂತ ಕಡಿಮೆ ಇದ್ರೆ ಈ ಸ್ಥಾನವು ಅದೇ ಸ್ಥಾನದಲ್ಲಿದ್ದು ಈ ಸಂಖ್ಯೆಗಳು 0 ಆಗ್ತವೆ ಮಕ್ಕಳೇ. ಇಲ್ಲಿ ನೋಡಿ, 50ಕ್ಕಿಂತ ಕಡಿಮೆ ಇದೆ, ಹಾಗಾಗಿ 100ರ ಸ್ಥಾನದಲ್ಲಿರ್ತಕ್ಕಂತಹ ಅಂಕಿಯು ಯಾವುದೇ ಬದಲಾವಣೆ ಆಗೋದಿಲ್ಲ. ಹಾಗೂ ಸಹ ಅರ್ಥ ಮಾಡ್ಕೋಬಹುದು. ಇಲ್ಲ ಅಂದ್ರೆ 700 ಮತ್ತೆ 800ರ ನಡುವೆ 34 ಯಾವುದಕ್ಕೆ ಸಮೀಪವಾಗಿದೆ ಮಕ್ಕಳೇ? 700ಕ್ಕೆ ಸಮೀಪವಾಗಿದೆ ಅಲ್ವಾ? 1,08,700 ಮೈನಸ್ 47,599 ಅಂತ ಇದೆ. ನೋಡಿ ಮಕ್ಕಳೇ, ಇದು 99 ನೋಡಿ 50ಕ್ಕಿಂತ ಹೆಚ್ಚಿಗೆ ಇದೆ, ಆಗ ಈ ಸಂಖ್ಯೆಯು ಒಂದಂಕಿ ಜಾಸ್ತಿ ಆಗುತ್ತೆ ಅಲ್ವಾ? ಹಾಗೂ ಸಹ ನೋಡ್ಬೋದು. ಇಲ್ಲ ಅಂದ್ರೆ 500 ಮತ್ತು 600ರ ನಡುವೆ 99 ಯಾವುದಕ್ಕೆ ಸಮೀಪದಲ್ಲಿದೆ? 600ಕ್ಕೆ ಸಮೀಪದಲ್ಲಿದೆ. 47,600. ಈಗ ಕಳೆಯಿರಿ ಮಕ್ಕಳೇ. ನೋಡಿ ಮಕ್ಕಳೇ, 0 0, 7ರಲ್ಲಿ 6ನ್ನು ಕಳೆದ್ರೆ 1, 8ರಲ್ಲಿ 7ನ್ನು ಕಳೆದ್ರೆ 1, 0 ಇದೆ, 0ಯಲ್ಲಿ 4ನ್ನು ಕಳೆಯಲು ಸಾಧ್ಯ ಇಲ್ಲ, ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು. 10 ಆಗುತ್ತೆ ಮಕ್ಕಳೇ. 10ರಲ್ಲಿ 4ನ್ನು ಕಳೆದ್ರೆ 6, ಇಲ್ಲಿ 0 ಉಳಿದಿರುತ್ತೆ ಮಕ್ಕಳೇ. ಉತ್ತರ ಎಷ್ಟು ಬಂತು ಮಕ್ಕಳೇ? 61,100. ಉತ್ತರ 61,100 ಬಂತು ಮಕ್ಕಳೇ. ನೋಡಿ ಮಕ್ಕಳೇ, ಸಮೀಪದ 10ಕ್ಕೆ ಅಂದಾಗ ಈ ಸ್ಥಾನವನ್ನ ನೋಡ್ತೀವಲ್ವಾ? ನೋಡಿ, ಇದು 5ಕ್ಕಿಂತ ಕಡಿಮೆ ಇದೆ. ಕಡಿಮೆ ಇದ್ದಾಗ ಈ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ಈ ಸ್ಥಾನವು 0 ಆಗುತ್ತೆ ಅಲ್ವಾ? ನೋಡಿ, 1,08,730 ಮೈನಸ್ 9 ಇದೆ. 9 ಇದೆ ಅಂದರೆ 5ಕ್ಕಿಂತ ಜಾಸ್ತಿ ಇದೆ ಅಲ್ವಾ ಮಕ್ಕಳೇ? ಅದರ ಪಕ್ಕದ ಸ್ಥಾನಕ್ಕೆ ಒಂದಂಕಿ ಜಾಸ್ತಿ ಆಗುತ್ತೆ. ಜಾಸ್ತಿ ಅಂದರೆ ಇಲ್ಲಿ 100 ಆಗುತ್ತೆ. 100 ಅಂದರೆ ಇಲ್ಲಿ 600 ಆಗುತ್ತೆ ಮಕ್ಕಳೇ. 47,600. ಕಳೆಯಿರಿ ಮಕ್ಕಳೇ. 0, 3ಕ್ಕೆ ಕಳೆಯಲು ಯಾವುದೇ ಸಂಖ್ಯೆಗಳಿಲ್ಲ, ಹಾಗಾಗಿ 3ಕ್ಕೆ 3, 7ರಲ್ಲಿ 6ನ್ನು ಕಳೆದ್ರೆ 1, 8ರಲ್ಲಿ 7ನ್ನು ಕಳೆದ್ರೆ 1, 0 ಇದೆ, 0ಯಲ್ಲಿ 4ನ್ನು ಕಳೆಯಲು ಸಾಧ್ಯ ಇಲ್ಲ, ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು. 10 ಆಗುತ್ತೆ ಮಕ್ಕಳೇ. 10ರಲ್ಲಿ 4ನ್ನು ಕಳೆದ್ರೆ 6, ಇಲ್ಲಿ 0 ಉಳಿದಿರುತ್ತೆ ಮಕ್ಕಳೇ. ಉತ್ತರ ಎಷ್ಟು ಬಂತು ಮಕ್ಕಳೇ? 61,100 130. ನೋಡಿ ಮಕ್ಕಳೇ, ಸಮೀಪದ 100ಕ್ಕೆ ಅಂದಾಗ 61,100 ಆಗುತ್ತೆ. ಸಮೀಪದ 10ಕ್ಕೆ ಅಂದಾಗ 61,130 ಆಗುತ್ತೆ ಮಕ್ಕಳೇ. ಮಕ್ಕಳೇ, ಮೂರನೇ ಲೆಕ್ಕವನ್ನು ಗಮನಿಸಿ. ಸಮೀಪದ 100ಕ್ಕೆ 8,325 ಇದೆ ಮಕ್ಕಳೇ. ಇಲ್ಲಿ ಸಮೀಪದ 100ಕ್ಕೆ ಅಂತ ಅಂದಾಗ ಈ ಸ್ಥಾನವನ್ನು ಗಮನಿಸಬೇಕಲ್ವಾ ಮಕ್ಕಳೇ? ಬಿಡಿ ಮತ್ತೆ 10, 10ರ ಸ್ಥಾನವನ್ನು ನೋಡಬೇಕು. ಇಲ್ಲಿ 25 ಇದೆ ಮಕ್ಕಳೇ, 50ಕ್ಕಿಂತ ಕಡಿಮೆ ಇದೆ. ಕಡಿಮೆ ಇದ್ದಾಗ ಈ ಸ್ಥಾನವು ಯಾವುದೇ ಬದಲಾವಣೆ ಆಗುವುದಿಲ್ಲ, ಈ ಸ್ಥಾನದಲ್ಲಿ 0 ಆಗ್ತದೆ ಮಕ್ಕಳೇ. ಅಂದರೆ 8,300 ಮೈನಸ್ ಇಲ್ಲಿ ನೋಡಿ ಮಕ್ಕಳೇ 91 ಇದೆ. 100ಕ್ಕೆ ಅಂದಾಗ 10ರ ಸ್ಥಾನವನ್ನು ಗಮನಿಸ್ಬೇಕು ಮಕ್ಕಳೇ. ನೋಡಿ 50ಕ್ಕಿಂತ ಹೆಚ್ಚಿಗೆ ಇದೆ, ಹಾಗಾಗಿ 50ಕ್ಕಿಂತ ಹೆಚ್ಚಿಗೆ ಇದ್ದಾಗ ಈ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ ಅಲ್ವಾ? ಅಂದರೆ ಎಷ್ಟಾಗುತ್ತೆ ಮಕ್ಕಳೇ? 500 ಆಗುತ್ತೆ. ನೋಡಿ ಮಕ್ಕಳೇ, ಕಳೆಯಿರಿ. 8,300 ಮೈನಸ್ 500, 0 0. ಮೂರರಲ್ಲಿ ಐದನ್ನು ಕಳೆಯಲು ಸಾಧ್ಯ ಇಲ್ಲ, ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು. 13 ಆಗುತ್ತೆ ಮಕ್ಕಳೇ. 13ರಲ್ಲಿ 5ನ್ನು ಕಳೆದ್ರೆ 8. ಇಲ್ಲಿ ಎಷ್ಟು ಉಳಿದಿರುತ್ತೆ ಮಕ್ಕಳೇ? ಇಲ್ಲಿ 7 ಉಳಿದಿರುತ್ತೆ. 7ಕ್ಕೆ 7. ಉತ್ತರ ಎಷ್ಟು ಬಂತು ಮಕ್ಕಳೇ? 7,800. ಸಮೀಪದ 10ಕ್ಕೆ ಮಾಡಿ ಮಕ್ಕಳೇ. ಸಮೀಪದ 10ಕ್ಕೆ ಅಂದರೆ ಬಿಡಿ ಸ್ಥಾನವನ್ನು ನೋಡಿ, 5 ಇದೆ. 5 ಅಥವಾ 5ಕ್ಕಿಂತ ಹೆಚ್ಚಿಗೆ ಇದ್ದರೆ ಅದರ ಪಕ್ಕದ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ ಮಕ್ಕಳೇ. 5ಕ್ಕಿಂತ ಕಡಿಮೆ ಇದ್ದರೆ ಅದರ ಪಕ್ಕದ ಸ್ಥಾನವು ಅದೇ ಅಂಕಿಯನ್ನು ಉಳಿಸ್ಕೊಂಡಿರುತ್ತೆ, ಈ ಸ್ಥಾನವು 0 ಆಗುತ್ತೆ ಅಲ್ವಾ? ನೋಡಿ ಇಲ್ಲಿ 5 ಇದೆ ಅಂದರೆ ಅದರ ಪಕ್ಕದ ಸ್ಥಾನದಲ್ಲಿ ಒಂದು ಅಂಕಿಯನ್ನು ಜಾಸ್ತಿ ಮಾಡಬೇಕು. ಅಂದರೆ 8,330 ಮೈನಸ್ ಇಲ್ಲಿ ನೋಡಿ ಮಕ್ಕಳೇ 1 ಇದೆ, ಅಂದರೆ 5ಕ್ಕಿಂತ ಕಡಿಮೆ ಇದೆ ಅಲ್ವಾ? 490 ಆಗುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ವ್ಯವಕಲನವನ್ನು ಮಾಡಿ. 8,330 ಮೈನಸ್ 490, 0ಗೆ 0. ಮೂರರಲ್ಲಿ 9ನ್ನು ಕಳೆಯಲು ಸಾಧ್ಯ ಇಲ್ಲ, ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು ಮಕ್ಕಳೇ. 13 ಆಗುತ್ತೆ. 13ರಲ್ಲಿ 9ನ್ನು ಕಳೆದ್ರೆ 4, ಇಲ್ಲಿ 2 ಉಳಿದಿರುತ್ತೆ ಮಕ್ಕಳೇ. 2ರಲ್ಲಿ 4ನ್ನು ಕಳೆಯಲು ಸಾಧ್ಯ ಇಲ್ಲ, ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು ಮಕ್ಕಳೇ. 12 ಆಗುತ್ತೆ. 12ರಲ್ಲಿ 4ನ್ನು ಕಳೆದ್ರೆ 8, ಇಲ್ಲಿ 7 ಉಳಿದಿರುತ್ತೆ ಮಕ್ಕಳೇ. 7ಕ್ಕೆ 7. ಉತ್ತರ ಎಷ್ಟು ಬಂತು ಮಕ್ಕಳೇ? 7,840. ನೋಡಿ ಮಕ್ಕಳೇ, ಸಮೀಪದ 100ಕ್ಕೆ ಅಂದಾಜಿಸಿದಾಗ 7,800 ಆಗುತ್ತೆ. ಸಮೀಪದ 10ಕ್ಕೆ ಅಂದಾಜಿಸಿದಾಗ 7,840 ಆಗುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ? ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಸಮೀಪದ 100ಕ್ಕೆ ಮಾಡೋಣ. 4,89,348 ಇದೆ ಮಕ್ಕಳೇ. 100ಕ್ಕೆ ಅಂದಾಗ 10ರ ಸ್ಥಾನವನ್ನು ನೋಡ್ತೀವಲ್ವಾ ಮಕ್ಕಳೇ? ನೋಡಿ 48 ಇದೆ, ಅಂದರೆ 50ಕ್ಕಿಂತ ಕಡಿಮೆ ಇದೆ ಮಕ್ಕಳೇ. ಕಡಿಮೆ ಇರೋದ್ರಿಂದ ಈ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ಈ ಸ್ಥಾನವು 0 ಆಗುತ್ತೆ ಮಕ್ಕಳೇ. ಅಂದರೆ 4,89,300 ಮೈನಸ್ ಇಲ್ಲಿ ನೋಡಿ ಮಕ್ಕಳೇ, 48,365 ಇದೆ, ಅಂದ್ರೆ 50ಕ್ಕಿಂತ ಹೆಚ್ಚಿಗೆ ಇದೆ. ಈ ಸ್ಥಾನದಲ್ಲಿ ಒಂದಂಕಿಯನ್ನ ಜಾಸ್ತಿ ಮಾಡಬೇಕು, ಅಂದ್ರೆ 48,400. ಅರ್ಥ ಆಯ್ತಲ್ವಾ ಮಕ್ಕಳೇ? ಇವಾಗ ಕಳೆಯೋಣ. ನೋಡಿ ಮಕ್ಕಳೇ, 0 0 3ರಲ್ಲಿ 4ನ್ನು ಕಳೆಯಲು ಸಾಧ್ಯ ಇಲ್ಲ. ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು. 13 ಆಗುತ್ತೆ ಮಕ್ಕಳೇ. 13ರಲ್ಲಿ 4ನ್ನು ಕಳೆದ್ರೆ 9, ಇಲ್ಲಿ 8 ಉಳಿಯುತ್ತೆ ಮಕ್ಕಳೇ. 8ರಲ್ಲಿ 8ನ್ನು ಕಳೆದ್ರೆ 0, 8ರಲ್ಲಿ 4ನ್ನು ಕಳೆದ್ರೆ 4, 4ಕ್ಕೆ 4. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? 4,40,900. ನಂತರ ಸಮೀಪದ 10ಕ್ಕೆ ಅಂದಾಜಿಸೋಣ ಮಕ್ಕಳೇ. 10ಕ್ಕೆ ಅಂದಾಗ ನಾವು ಈ ಬಿಡಿ ಸ್ಥಾನವನ್ನು ನೋಡ್ತೀವಲ್ವಾ? ನೋಡಿ ಇಲ್ಲಿ 8 ಇದೆ ಮಕ್ಕಳೇ, 8 ಇದೆ ಅಂದರೆ 5ಕ್ಕಿಂತ ಹೆಚ್ಚಿಗೆ ಇದೆ. ಆಗ ಪಕ್ಕದ ಸ್ಥಾನದಲ್ಲಿ ಒಂದು ಅಂಕಿ ಜಾಸ್ತಿ ಆಗುತ್ತೆ, ಅಂದರೆ 4,89,350 ಮೈನಸ್ ನಂತರ 48,365 ಇದೆ ಮಕ್ಕಳೇ. ಇಲ್ಲಿ 5 ಸಂಖ್ಯೆ 5ಅನ್ನು ನೋಡಿ ಮಕ್ಕಳೇ, 5 ಮತ್ತು 5ಕ್ಕಿಂತ ಹೆಚ್ಚಿಗೆ ಇದ್ದರೆ ಅದರ ಪಕ್ಕದ ಸ್ಥಾನದಲ್ಲಿ ಒಂದು ಅಂಕಿ ಜಾಸ್ತಿ ಮಾಡಬೇಕಲ್ವಾ? 48,370. ಇವಾಗ ಕಳೆಯಿರಿ ಮಕ್ಕಳೇ. 4,89,350, 48,370, 0. 5ರಲ್ಲಿ 7ನ್ನು ಕಳೆಯಲು ಸಾಧ್ಯ ಇಲ್ಲ ಮಕ್ಕಳೇ. ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು. 15 ಆಗುತ್ತೆ. 15ರಲ್ಲಿ 7ನ್ನು ಕಳೆದ್ರೆ 8 ಮಕ್ಕಳೇ. ಇಲ್ಲಿ 2 ಉಳಿದಿರುತ್ತೆ ಮಕ್ಕಳೇ. 2ರಲ್ಲಿ 3ನ್ನು ಕಳೆಯಲು ಸಾಧ್ಯ ಇಲ್ಲ. ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು. 12 ಆಗುತ್ತೆ ಮಕ್ಕಳೇ. 12ರಲ್ಲಿ 3ನ್ನು ಕಳೆದ್ರೆ 9, 8 ಉಳಿದಿರುತ್ತೆ ಮಕ್ಕಳೇ. 8ರಲ್ಲಿ 8ನ್ನು ಕಳೆದ್ರೆ 0, ಇಲ್ಲಿ 8 ಇದೆ ಮಕ್ಕಳೇ. 8ರಲ್ಲಿ 4ನ್ನು ಕಳೆದ್ರೆ 4, ನಂತರ 4ಕ್ಕೆ 4. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? 4,40,980. ಇದು ಸಮೀಪದ 10ಕ್ಕೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಮುಖ್ಯ ಪ್ರಶ್ನೆ 3 ಮಕ್ಕಳೇ, ಸಾಮಾನ್ಯ ನಿಯಮವನ್ನು ಅನುಸರಿಸಿ ಗುಣಲಬ್ಧವನ್ನು ಅಂದಾಜು ಮಾಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಹಾಗಾದ್ರೆ ಸಾಮಾನ್ಯ ನಿಯಮ ಏನು ಮಕ್ಕಳೇ? ಪಠ್ಯಪುಸ್ತಕದಲ್ಲಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಸಾಮಾನ್ಯ ನಿಯಮ ಏನೆಂದ್ರೆ ಪ್ರತಿಯೊಂದು ಸಂಖ್ಯೆಯನ್ನು ಅದರ ಗರಿಷ್ಠ ಸ್ಥಾನ ಬೆಲೆಗೆ ಸರಿ ಹೊಂದಿಸಿ ಆ ಸಂಖ್ಯೆಗಳ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ಅಲ್ಲಿ ಸಮೀಪದ 100ಕ್ಕೆ ಅಥವಾ ಸಮೀಪದ 10ಕ್ಕೆ ಅಂತ ಕೊಟ್ಟಿಲ್ಲ ಅಂದ್ರೆ ನೀವು ಸಾಮಾನ್ಯ ನಿಯಮವನ್ನ ಅನುಸರಿಸಬೇಕು. ಸಾಮಾನ್ಯ ನಿಯಮ ಏನಂದ್ರೆ ಪ್ರತಿಯೊಂದು ಸಂಖ್ಯೆಯನ್ನು ಅದರ ಗರಿಷ್ಠ ಸ್ಥಾನ ಬೆಲೆಗೆ ಸರಿ ಹೊಂದಿಸಬೇಕು ಮಕ್ಕಳೇ. ಇವಾಗ ಲೆಕ್ಕವನ್ನ ಬಿಡಿಸೋಣ ಮಕ್ಕಳೇ.
ನೋಡಿ ಮಕ್ಕಳೇ, ಇಲ್ಲಿ 578 ಇದೆ ಮಕ್ಕಳೇ. ಸಾಮಾನ್ಯ ನಿಯಮ ಏನು ಹೇಳ್ತು? ಗರಿಷ್ಠ ಸ್ಥಾನ ಬೆಲೆಗೆ ನಾವು ಹೊಂದಿಸ್ಬೇಕು ಅಂತ ಹೇಳ್ತು. ಗರಿಷ್ಠ ಸ್ಥಾನ ಎಷ್ಟಿದೆ ಇಲ್ಲಿ? ಬಿಡಿ 10 100, 100ರ ಸ್ಥಾನದಲ್ಲಿದೆ ಅಲ್ವಾ ಮಕ್ಕಳೇ? 100ರ ಸ್ಥಾನಕ್ಕೆ ಅಂತ ಅಂದಾಗ ನಾವು ಯಾವ ಸ್ಥಾನಗಳನ್ನು ನೋಡ್ತೀವಿ? 10ರ ಸ್ಥಾನವನ್ನು ನೋಡ್ತೀವಿ. 50ಕ್ಕಿಂತ ಹೆಚ್ಚಿಗೆ ಇದೆ ಮಕ್ಕಳೇ ಇದು. ಆಗ ಎಷ್ಟಾಗುತ್ತೆ ಮಕ್ಕಳೇ? 50ಕ್ಕಿಂತ ಹೆಚ್ಚಿಗೆ ಇದ್ದಾಗ ಈ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ ಮಕ್ಕಳೇ, ಅಂದರೆ 600 ಆಗುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ 161 ಇದೆ ಮಕ್ಕಳೇ. ಇದು ಸಹ ಗರಿಷ್ಠ ಸ್ಥಾನ ಎಷ್ಟು ಹೊಂದಿದೆ? ಬಿಡಿ 10 100ರ ಸ್ಥಾನವನ್ನು ಹೊಂದಿದೆ. 100ರ ಸ್ಥಾನ ಅಂದಾಗ ನಾವು 10ರ ಸ್ಥಾನವನ್ನು ನೋಡ್ತೀವಿ. ಇದು ಸಹ 50ಕ್ಕಿಂತ ಹೆಚ್ಚಿಗೆ ಇದೆ ಮಕ್ಕಳೇ. ಆಗ ಪಕ್ಕದ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ ಮಕ್ಕಳೇ. ಈ ಸ್ಥಾನವು 0 ಆಗುತ್ತೆ, ಅಂದರೆ 200 ಆಗುತ್ತೆ ಮಕ್ಕಳೇ. ನೋಡಿ, ಗುಣಿಸಿ ಮಕ್ಕಳೇ. ಸಂಖ್ಯೆಯ ಕೊನೆಯಲ್ಲಿ 0 ಬಂದರೆ ನಾವು ಸುಲಭವಾಗಿ ಗುಣಲಬ್ಧವನ್ನು ಕಂಡುಹಿಡಿಬೋದು ಅಂತಂದು ಹಿಂದಿನ ತರಗತಿಯಲ್ಲೇ ತಿಳ್ಕೊಂಡಿದ್ದೀರಲ್ವಾ ಮಕ್ಕಳೇ? ನೋಡಿ, ಇಲ್ಲಿ ಎಷ್ಟು ಸೊನ್ನೆಗಳಿವೆ ಮಕ್ಕಳೇ? 4 ಸೊನ್ನೆಗಳಿವೆ. 4 ಸೊನ್ನೆಗಳನ್ನು ಮೊದಲು ಬರ್ಕೊಂಬಿಡಿ ಮಕ್ಕಳೇ. ನಂತರ ಸಂಖ್ಯೆಯನ್ನು ಗುಣಿಸಿ ಮಕ್ಕಳೇ. 6 2 12. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? 1,20,000. ಹೀಗೆ ನಾವು ಸುಲಭವಾಗಿ ಗುಣಲಬ್ಧವನ್ನು ಕಂಡುಹಿಡಿಬೋದು. ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, 5281 ಇದೆ ಮಕ್ಕಳೇ. ಎಷ್ಟು ಸ್ಥಾನಗಳನ್ನು ಹೊಂದಿದೆ ಮಕ್ಕಳೇ? ಬಿಡಿ 10 100 1000, 4 ಸ್ಥಾನಗಳನ್ನು ಹೊಂದಿದೆ ಅಲ್ವಾ? ಗರಿಷ್ಠ ಸ್ಥಾನ 4 ಸ್ಥಾನ ಅಂದ್ರೆ 1000 ಸ್ಥಾನವನ್ನ ಹೊಂದಿದೆ. ಸಮೀಪದ ಸಾವಿರಕ್ಕೆ ಅಂತ ಅಂದಾಗ ನಾವು ಈ 3 ಅಂಕಿಗಳನ್ನ ನೋಡ್ತೀವಿ ಮಕ್ಕಳೇ, ಹೌದಲ್ವಾ? ಹಾಗಾದ್ರೆ ಇದು 500 ಅಥವಾ 500ಕ್ಕಿಂತ ಹೆಚ್ಚಿಗೆ ಇದ್ರೆ ಅದರ ಪಕ್ಕದ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ ಮಕ್ಕಳೇ. 500ಕ್ಕಿಂತ ಕಡಿಮೆ ಇದ್ರೆ ಅದರ ಪಕ್ಕದ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗದೆ ಈ ಸ್ಥಾನಗಳು 0 ಆಗ್ತಾವೆ ಮಕ್ಕಳೇ. ಹಾಗಾದ್ರೆ ಎಷ್ಟಾಗುತ್ತೆ ಮಕ್ಕಳೇ? ಇಲ್ಲಿ 500ಕ್ಕಿಂತ ಕಡಿಮೆ ಇದೆ ಅಲ್ವಾ? ಪಕ್ಕದ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. 5ಕ್ಕೆ 5 ಬರಿಬೇಕು. ನಂತರ ಇವು 0 ಆಗ್ತಾವೆ ಮಕ್ಕಳೇ. 8, ಇಲ್ಲಿ 3491 ಇದೆ. ಇಲ್ಲೂ ಸಹ ಗರಿಷ್ಠ ಸ್ಥಾನ ಬೆಲೆ 1000 ಸ್ಥಾನವನ್ನು ಹೊಂದಿದೆ ಅಲ್ವಾ ಮಕ್ಕಳೇ? ಆಗ ಏನು ಮಾಡಬೇಕು ನಾವು? 100ರ ಸ್ಥಾನವನ್ನು ನೋಡಿ ಮಕ್ಕಳೇ. ಬಿಡಿ 10 100, ಇಲ್ಲಿ 500ಕ್ಕಿಂತ ಕಡಿಮೆ ಇದೆ ಮಕ್ಕಳೇ. ಆಗ ಅದರ ಪಕ್ಕದ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗದೆ 3ಕ್ಕೆ 3ನ್ನು ಬರಿಬೇಕು ಮಕ್ಕಳೇ. ಈ 3 ಸ್ಥಾನಗಳು 0 ಆಗ್ತವೆ, ಹೌದಲ್ವಾ ಮಕ್ಕಳೇ? ಇವಾಗ ನೀವು ಗುಣಿಸಿ ಮಕ್ಕಳೇ. ಎಷ್ಟು ಸೊನ್ನೆಗಳಿವೆ ಇಲ್ಲಿ? 1 2 3 4 5 6. 1 2 3 4 5 6. ನಂತರ 5 3 15. ಸ್ಥಾನ ಬೆಲೆಯನ್ನು ಗಮನಿಸಿ ಮಕ್ಕಳೇ. ಬಿಡಿ 10 100 1000 10,000 ಲಕ್ಷ 10 ಲಕ್ಷ ಕೋಟಿ. ಕೋಟಿ ಸ್ಥಾನದಲ್ಲಿದೆ ಅಲ್ವಾ? 1,50,00,000. ಅರ್ಥ ಆಯ್ತಲ್ವಾ ಮಕ್ಕಳೇ?
ನೋಡಿ ಮಕ್ಕಳೇ, ಮೂರನೇ ಲೆಕ್ಕವನ್ನು ಗಮನಿಸಿ. ಇಲ್ಲಿ 1291 ಇದೆ. ಗರಿಷ್ಠ ಸ್ಥಾನ ಬೆಲೆ ಎಷ್ಟಿದೆ ಮಕ್ಕಳೇ? ಸಾವಿರ ಸ್ಥಾನದಲ್ಲಿದೆ ಅಲ್ವಾ? ಸಾವಿರ ಸ್ಥಾನದಲ್ಲಿದ್ದರೆ ಇದನ್ನು ನೋಡ್ತೀವಲ್ವ ನಾವು, 500ಕ್ಕಿಂತ ಕಡಿಮೆ ಇದೆ. ಹಾಗಾದರೆ ಎಷ್ಟಾಗುತ್ತೆ ಮಕ್ಕಳೇ? ಕಡಿಮೆ ಇದ್ದಾಗ ಅದರ ಪಕ್ಕದ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. 1000 ಇಂಟು ಇಲ್ಲಿ ನೋಡಿ ಮಕ್ಕಳೇ 592 ಇದೆ. ಗರಿಷ್ಠ ಸ್ಥಾನ ಬೆಲೆ ಬಿಡಿ 10 100, ನೂರರ ಸ್ಥಾನವನ್ನು ಹೊಂದಿದೆ. ನೂರರ ಸ್ಥಾನ ಅಂದಾಗ ನಾವು ಹತ್ತರ ಸ್ಥಾನವನ್ನು ಗಮನಿಸ್ತೀವಲ್ವಾ? 50ಕ್ಕಿಂತ ಹೆಚ್ಚಿಗೆ ಇದೆ ಮಕ್ಕಳೇ. 50ಕ್ಕಿಂತ ಹೆಚ್ಚಿಗೆ ಇದ್ದಾಗ ಈ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ, ಇವು 0 ಆಗ್ತವೆ. ಅಂದರೆ 600. ನೋಡಿ ಮಕ್ಕಳೇ, ಗುಣಿಸಿ ಇವಾಗ ಇಲ್ಲಿ ಎಷ್ಟು ಸೊನ್ನೆಗಳಿವೆ ಮಕ್ಕಳೇ? 1 2 3 4 5. 1 2 3 4 5. ನಂತರ ಒಂದಾರ್ಲೆ 6. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು ಮಕ್ಕಳೇ? ಬಿಡಿ 10 100 1000 10,000 ಲಕ್ಷ, 6 ಲಕ್ಷ ಉತ್ತರ ಬಂತು ಮಕ್ಕಳೇ. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನಾಲ್ಕನೆಯ ಲೆಕ್ಕ 9250 ಅಂತ ಇದೆ. ಇಲ್ಲಿ ಗರಿಷ್ಠ ಸ್ಥಾನ ಬೆಲೆ ಎಷ್ಟಿದೆ ಮಕ್ಕಳೇ? ಸಾವಿರ ಸ್ಥಾನದಲ್ಲಿದೆ ಅಲ್ವಾ? ಸಮೀಪದ ಸಾವಿರಕ್ಕೆ ಅಂದಾಗ ಈ ಮೂರು ಅಂಕಿಗಳನ್ನು ನಾವು ನೋಡ್ತೀವಲ್ವಾ ಮಕ್ಕಳೇ? ನೂರರ ಸ್ಥಾನದಲ್ಲಿ ನೋಡಿ ಇಲ್ಲಿ 250 ಇದೆ, ಅಂದರೆ 500ಕ್ಕಿಂತ ಕಡಿಮೆ ಇದೆ ಮಕ್ಕಳೇ. ಕಡಿಮೆ ಇದ್ದಾಗ ಈ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಈ ಮೂರು ಸ್ಥಾನಗಳು 0 ಆಗ್ತವೆ ಮಕ್ಕಳೇ. ಅಂದರೆ 9000 ಮಕ್ಕಳೇ. ಗರಿಷ್ಠ ಸ್ಥಾನ ಬೆಲೆ ಬಿಡಿ 10, ಹತ್ತರ ಸ್ಥಾನದಲ್ಲಿದೆ ಅಲ್ವಾ 29. ಆಗ ನಾವು ಬಿಡಿ ಸ್ಥಾನದಲ್ಲಿ ಗಮನದಲ್ಲಿಟ್ಕೊಂಡ್ಬಿಟ್ಟು 5 ಅಥವಾ 5ಕ್ಕಿಂತ ಹೆಚ್ಚಿಗೆ ಇದ್ರೆ ಈ ಸ್ಥಾನದಲ್ಲಿ ಒಂದಂಕಿ ಜಾಸ್ತಿ ಆಗುತ್ತೆ. 5ಕ್ಕಿಂತ ಕಡಿಮೆ ಇದ್ರೆ ಈ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಆಗದೆ ಇದು 0 ಆಗುತ್ತೆ ಮಕ್ಕಳೇ. ಅಂದರೆ 5ಕ್ಕಿಂತ ಹೆಚ್ಚಿಗೆ ಇದೆ ಅಲ್ವಾ, ಹಾಗಾಗಿ ಈ ಸ್ಥಾನದಲ್ಲಿ 3 ಆಗುತ್ತೆ ಮಕ್ಕಳೇ. ಈ ಸ್ಥಾನವು 0 ಆಗುತ್ತೆ. ಉತ್ತರ ಎಷ್ಟು ಬಂತು ನೋಡಿ ಮಕ್ಕಳೇ, 30 ಬಂದಿದೆ. ಇದನ್ನ ಗುಣಿಸಿ ಮಕ್ಕಳೇ, ಎಷ್ಟು ಸೊನ್ನೆಗಳಿವೆ ಇಲ್ಲಿ? 1 2 3 4. 1 2 3 4. 9 3 27. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? ಬಿಡಿ 10 100 1000 10,000 ಲಕ್ಷ, 2,70,000. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಧ್ಯಾಯವನ್ನು ತಿಳಿಯೋಣ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.